ಒಂದು ಪಾಪದ ಪುಚ್ಚೆ, ಬಿಳಿ ಬಣ್ಣದ ಪಾಪದ ಪುಚ್ಚೆ. ಅದು ಮನೆ ಒಳಂಗೆ ಬತ್ತಿಲ್ಲ, ಮೇವ ಮೇವ ಎಲ್ಲ ಇರ್ತು, ಮನೆ ಒಳಗೆ ಬಪ್ಪು ಕಳಿಸಿದು ಮನೆ ಒಳಗೆ ಬತ್ತೇ ಇಲ್ಲ. ಹಾಗಾಗಿ ಅದಕ್ಕೆ ಅಶನ ಹಾಲು ಎಲ್ಲ ಎಂತ ಹಾಕುವ ಕೆಲಸ ಇಲ್ಲ. ಮನೆಯಿಂದ ಹೆರವೇ ಇಪ್ಪದು, ಮನೆಯಿಂದ ಹೆರ ಸುತ್ತು ಬಂದು ಇಪ್ಪದು ಇಡೀ ದಿನ. ಹೇಳಿದರೆ ಈಗ ಸಿಕ್ಕಾಪಟ್ಟೆ ಮಳೆಗಾಲ, ಎಲ್ಲರಿಗೂ ಗೊತ್ತಿಪ್ಪಂಥದ್ದೇ. ಮಳೆಗಾಲದಲ್ಲಿ ಹುಲ್ಲೆಲ್ಲ ತುಂಬಿಕೊಂಡಿದ್ದು, ಹುಲ್ಲೆಲ್ಲ ತುಂಬಿಕೊಂಡು ಇದ್ದರೆ ಎಲಿ ಹೆಗ್ಗಣ ಇದೆಲ್ಲ ಬಂದುಕೊಂಡೇ ಇರ್ತು. ಮನೆ ಒಳಗೆ ಎಲಿಗ ಬತ್ತವು, ಹರವುದೆಲ್ಲ ಬತ್ತು. ಆದರೆ ಈ ಪುಚ್ಚೆ ಹೆರವೇ ಕಾದು ಕೂತ್ಕೊಂಡಿಪ್ಪ ಕಾರಣ ಇದೆಲ್ಲ ಬಪ್ಪಂಥದ್ದು ಅದು ಬಾರದಂಗೆ ನಮ್ಮ ರಕ್ಷಿಸ್ತು. ಹೆಂಗೆ ಹೇಳಿದರೆ ಸುಲಭದಲ್ಲಿ ಉದಾಹರಣೆ ಹೇಳ್ಕೊಳ್ಳಾದರೆ, ಈ ಗಡಿ ಕಾಯುವ ಸೈನಿಕರು, ನಮ್ಮ ಕಾಯುವಂತಹ ಸೈನಿಕರ ಹಂಗೆ ಪುಚ್ಚೆ ಎಲಿ ಹೆಗ್ಗಣ ಎಲ್ಲ ಕಾದುಕೊಂಡು ಇತ್ತು. ಅದು ಅದಕ್ಕೂ ಒಂದು ಆಹಾರ ಆದಂಗೆ ಆಯ್ತು, ನಮಗೂ ಎಲಿಗಳ ಉಪದ್ರ ಇಲ್ಲದಂಗೆ ಆಯ್ತು. ಇದು ಈ ಪುಚ್ಚೆಯ ಕತೆ, ಒಂದು ಸಣ್ಣ ಕತೆ ಹೇಳಕ್ಕೂ. ಇದು ಎನ್ನ ಇಂದ್ರನ ಪುಚ್ಚೆಯ ವಿಷಯ. ಇದು ಲೈಕ್ಸ್, ಕಮೆಂಟ್, ಶೇರ್ ಮಾಡೋಕ್ಕೂ ಹೆಂಗೆ ಇದು ಎಲ್ಲ ತಿಳಿಸಿ ಹೇಳಿ ಕೇಳಿಕೊಳ್ತಾ ಇನ್ನು ಈ ಸಣ್ಣ ವಿಷಯ ಇಲ್ಲಿಗೆ ಮುಗಿಸುತ್ತೆ. ಹರೇ ರಾಮ.